Hi hello friends, ನಾನು Nandini. Welcome to my YouTube channel. ಇವತ್ತು ನಾವು ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನ ಎಲ್ಲಿದೆ, ಇಲ್ಲಿನ ವಿಶೇಷತೆ ಏನು ಅಂತ ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಈ ದೇವಸ್ಥಾನ ಇರೋದು thumkur ಜಿಲ್ಲೆ kunigal ತಾಲೂಕಿನಲ್ಲಿದೆ. kunigalಇಂದ ಸುಮಾರು 7-8 ಕಿಲೋಮೀಟ್ರ್ ದೂರದಲ್ಲಿ ನೀವು Hassan to Bangalore, Bangalore to Hassan main ಹೈವೇನಲ್ಲಿ ಈ ದೇವಸ್ಥಾನ ನಮಗೆ ಸಿಗುತ್ತೆ. ನೀವು ವೀಕೆಂಡನ್ನು ಎಲ್ಲಾದರೂ ಎಂಜಾಯ್ ಮಾಡಬೇಕು ಅಂದರೆ ಒಂದು ಒಳ್ಳೆ ವ್ಯೂ ಸಿಗುತ್ತೆ. ನೀವು ತುಂಬ ಚೆನ್ನಾಗಿ ಇಷ್ಟಪಡ್ತೀರ. ನೀವು ಮೇಯ್ನ್ ಹೈವೇಯಿಂದ ಒಂದು ಆರ್ಚ್ ಇದೆ ಈ ಥರ. ಈ ಆರ್ಚ್ ಒಳಗಡೆಯಿಂದ ನೀವು ಒಳಗಡೆ ಓನ್ ವೆಹಿಕಲಿಂದ ಬರ್ಬೋದು. kunigalಇಂದ ನೀವು ಆಟೋ ಆದರೂ ಮಾಡಿಕೊಂಡು ಇಲ್ಲಿ ಬರ್ಬೋದು. ಇಲ್ಲಿಂದ ನೀವು 3 ಕಿಲೋಮೀಟ್ರು ದೇವಸ್ಥಾನದ ಮೇಲೆ ಹೋಗಬೇಕು. ನೀವು ದೇವಸ್ಥಾನದ ಮೇಲೆ ಹೋದರೆ ಇಲ್ಲಿ ಪಾರ್ಕಿಂಗಿಗೆ ಜಾಗ ಇದೆ. ನೀವು ಇಲ್ಲಿ ಕೈಕಾಲು ಮುಖ ಎಲ್ಲ ತೊಳೆಯೋದಕ್ಕೆ ನೀರು ಟ್ಯಾಂಕು ಕೂಡ ಇದೆ. ಇಲ್ಲಿ ನೋಡಿ, ಇಲ್ಲಿ ಪಾರ್ಕಿಂಗ್ ಮಾಡೋದಕ್ಕೆ ಇಷ್ಟು ಜಾಗ ಇದೆ. ಇಲ್ಲಿ ಪಾರ್ಕಿಂಗ್ ಮಾಡಿ ನೀವು ಇಲ್ಲಿ ಸ್ವಾಮಿ ದರ್ಶನಕ್ಕೆ ನೀವು ಹೋಗ್ಬೋದು. ಇಲ್ಲ ಅಂದರೆ ಬೆಟ್ಟದ ಕೆಳಗಡೆನೇ ವೆಹಿಕಲ್ ನಿಲ್ಲಿಸಿ ಮೆಟ್ಲು ಕೂಡ ನೀವು ಹತ್ಕೊಂಡು ಬರ್ಬೋದು. ಮೆಟ್ಲು ಹತ್ಕೊಂಡು ಬಂದರೆ ಇಲ್ಲಿ ಒಂದು 500 ಮೆಟ್ಲುಗಳಿದ್ದಾವೆ. ಮೆಟ್ಲನ್ನು ಹತ್ಕೊಂಡು ಬಂದರೆ ಸ್ವಾಮಿ ನಮಗೆ ತುಂಬ ಚೆನ್ನಾಗಿ ದರ್ಶನ ಕೊಡ್ತಾರೆ. ನೋಡಿ, ಇವಾಗ ಈ ಥರ ನಮ್ಗೆ ಸ್ವಾಮಿ ದರ್ಶನ ಕೊಡ್ತಾರೆ. ಇಲ್ಲಿ ಪ್ರತಿದಿನ ಬೆಳಗ್ಗಿಂದ ಸಂಜೆವರೆಗೂ ಪೂಜೆ ನಡೆಯುತ್ತೆ. ಹೂ ಪ್ರಸಾದ ಕೂಡ ಆಗುತ್ತೆ. ಇಲ್ಲಿ ನಂಬಿಕೆ ಇರುವಂಥವ್ರು ಹೂ ಪ್ರಸಾದ ಕೂಡ ಕೇಳಬಹುದು. ಶನಿವಾರ, ಭಾನುವಾರ, ಸಾಟರ್ಡೆ, ಸಂಡೇ ವೀಕೆಂಡ್ ಆಗಿರೋದ್ರಿಂದ ತುಂಬ ಬ್ಯುಸಿ ಇರುತ್ತೆ. ಆದ ಕಾರಣ ಸ್ವಾಮಿಗೆ ಬೆಣ್ಣೆ ಅಲಂಕಾರ ಮಾಡ್ತಾರೆ, ಹೂವಿನ ಪ್ರಸಾದ ಆಗೋದಿಲ್ವಂತೆ. ಇಲ್ಲಿ ಸ್ವಾಮಿಗೆ ಒಂದು ದಂತಕತೆ ಕೂಡ ಇದೆ. ಏನಂದರೆ ಸ್ವಾಮಿಗೆ ಬಾಗಿಲನ್ನು ಈ ಥರ ಓಪನ್ ಡೋರಲ್ಲೇ ಇದನ್ನು ತೆರೆದ ಬಾಗಿಲನ್ನು ಮುಚ್ಚುತ್ತಾರಂತೆ. ಯಾಕೆ ಅಂದರೆ ಅದು ಕ್ಲೋಸ್ ಆಗಿರುವ ಬಾಗಿಲನ್ನು ಸ್ವಾಮಿ ಒಂದು ಬಾರಿ ಸಂಚಾರಕ್ಕೆ ಹೋಗುವಾಗ ಅವ್ರಿಗೆ ಕೋಪ ಬಂದು ಆ ಬಾಗಿಲನ್ನು ಕಾಲಲ್ಲಿ ಒದಿತಾರಂತೆ. ಆ ಬಾಗಿಲು kunigal ಕೆರೆಗೆ ಹೋಗಿ ಬೀಳುತ್ತಂತೆ. ಈಗಲೂ ವರ್ಷಕ್ಕೆ ಒಂದು ಬಾರಿ ನಾವು ಆ ಬಾಗಿಲನ್ನು ನೋಡಬಹುದಂತೇನು ಇಲ್ಲಿಯವರ ನಂಬಿಕೆ. ನೀವು ಸಂಜೆ 6 ಗಂಟೆ ಮೇಲೆ ಏನಾದರೂ ಬರ್ತೀನಿ ಅಂದರೆ ನೋಡಿ, ಇಲ್ಲಿ ಎಲ್ಲ ಕಡೆನೂ ಚಿರತೆ ಇದೆ, ಎಚ್ಚರಿಕೆ ಎಚ್ಚರಿಕೆ ಅಂತ ನಾನು ಬೋರ್ಡ್ ನೋಡಿದೆ. ಇಲ್ಲಿ ಸಂಜೆ 6 ಗಂಟೆ ಒಳಗಡೆ ಬಂದು ನೀವು ದರ್ಶನ ಮಾಡಿ ಮುಗಿಸ್ಕೊಂಡು ಹೋಗಬಹುದು. ಇದೊಂದು ಪ್ರಶಾಂತವಾದ ಜಾಗವಾಗಿದೆ. ನೀವು ಮನೆಯಿಂದ ಏನಾದರೂ ಊಟ, ಸ್ನ್ಯಾಕ್ಸ್ ಏನಾದರೂ ತೊಗೊಂಡು ಬರ್ತೀನಿ ಅಂತ ಅನ್ನೋದಾದರೆ ನಾನು ಈ ವಿಡಿಯೋದಲ್ಲಿ ಝೂಮ್ ಮಾಡಿ ತೋರಿಸ್ತೀನಿ. ಅಲ್ಲಿ ಕೆಲವೊಂದು ಮಂಟಪಗಳಿದ್ದಾವೆ. ದೇವಸ್ಥಾನದ ಹಿಂಭಾಗ ಮುಂಭಾಗದಲ್ಲಿ ನೀವು ಹೋಗುವ ದಾರಿನಲ್ಲಿ ಕೆಲವೊಂದು ಮಂಟಪಗಳಿದ್ದಾವೆ. ಆ ಮಂಟಪದಲ್ಲಿ ಕೂತ್ಕೊಂಡು ನೀವು ವ್ಯೂಸ್ ನೋಡಿಕೊಂಡು ಸ್ನ್ಯಾಕ್ಸ್ ಇಲ್ಲ ಊಟ ಮಾಡ್ಬೋದು. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. Bye, take care.